ಬೋಗನಹಳ್ಳಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಒಂದು ತಿಂಗಳಿಂದ ಶಾಲೆಗೆ ಅನಧಿಕೃತ ಗೈರು, ಅಮಾನತಿಗೆ ಆಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಸರ್ಕಾರ ಶಿಕ್ಷಕರಿಗೆ ಮಹತ್ತರ ಜವಾಬ್ದಾರಿ ನೀಡಿದೆ. ಆದರೆ ಶಾಲೆಯ ಮುಖ್ಯ ಶಿಕ್ಷಕ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಕರ್ತವ್ಯಕ್ಕೆ ಚಕ್ಕರ್ ಹಾಕುತ್ತಿರುವ ಘಟನೆ ಬೋಗನಹಳ್ಳಿ ಶಾಲೆಯಲ್ಲಿ ನಡೆದಿದೆ. ತಾಲೂಕಿನ ಬೋಗನಹಳ್ಳಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ರಾಜು ಚರಣಸಿಂಗ ಶಾಲೆ ಪ್ರಾರಂಭವಾಗಿ ಇಲ್ಲಿಯವರೆಗೆ ಕೇವಲ 4 ದಿನಗಳವರೆಗೆ ಹಾಜರಾಗಿ ತಿಂಗಳ ಪೂರ್ತಿ ಅನಧಿಕೃತವಾಗಿ ಸುಮಾರು 1 ತಿಂಗಳು 15 ದಿನಗಳು ಕಳೆದರೂ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಈ ಕುರಿತು ಗ್ರಾಮದ ಮುಖ್ಯಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದು, ನಮ್ಮ ಶಾಲೆಗೆ ಇಂತಹ ಅವಿವೇಕಿ ಶಿಕ್ಷಕ ಬೇಕಾಗಿಲ್ಲ. ಕುಡಿದು ಶಾಲೆಗೆ ಬರುವ ಪ್ರವೃತ್ತಿ ಈತನದಾಗಿದ್ದು, ಮುಖ್ಯ ಶಿಕ್ಷಕರ ನಡವಳಿಕೆ ಇತರ ಶಿಕ್ಷಕರಿಗೆ ಬೇಸರ ತರಿಸಿದ್ದು, ಜೊತೆಗೆ ಯಾವುದೇ ಮಾಹಿತಿ ನೀಡದೆ ಜೂನ್ 5ನೇ ತಾರೀಕಿನಿಂದ ಜುಲೈ 17ರವರೆಗೆ ಕರ್ತವ್ಯಕ್ಕೆ ಅನಧಿಕೃತವಾಗಿ ಗೈರು ಹಾಜರಾಗಿದ್ದಾರೆ. ಹಾಗಾಗಿ ಪದೇ ಪದೇ ಶಾಲೆಗೆ ಹಾಜರಾಗದೆ ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟವಾಡುತ್ತಿದ್ದಾರೆ. ಕೂಡಲೇ ಇಂತಹ ಶಿಕ್ಷಕನ ಮೇಲೆ ಶಿಕ್ಷಣ ಇಲಾಖೆ ಕಠಿಣ ಕ್ರಮ ಜರುಗಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ ಲತೀಫ್ ಪಟೇಲ್ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆಗ್ರಹಿಸಿದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಿನ ಉಪಾಧ್ಯಕ್ಷನಾಗಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇಲ್ಲಿ ನಾ 3 ಸರಿ ವಿಸಿಟ್ ಕೊಟ್ಟಾಗ, ಬೋನಳಿಗೆ 3 ಸರಿ ವಿಸಿಟ್ ಕೊಟ್ಟಾಗ HM ಅವ್ರದ್ದು ಒಬ್ಬರು ಕಂಪ್ಲೀಟ್ ಸರ್. 4 ಮಂದಿ ಶಿಕ್ಷಕರರ, ಒಬ್ಬರು ಗೆಸ್ಟ್ ಟೀಚರ್ ಅರತ್ತ, 5 ಮಂದಿ ಪೋಸ್ಟಿಂಗ್ ಅದ, 4 ಮಂದಿ ರೆಗ್ಯುಲರ್ ಬರ್ತಾರ. ಅವ್ರ HM ಅವರಿಗೆ ಅತಿ ಶೀಘ್ರದಲ್ಲಿ ಸಸ್ಪೆಂಡ್ ಆಗ್ಬೇಕು ನಮ್ಮ ಆಗ್ರಹದ ರಕ್ಷಣಾ. ಇಲ್ಲ ಉಗ್ರವಾಗಿ ತಾಲೂಕು BO office ಮುಂದೆ ಉಗ್ರವಾಗಿ ಹೋರಾಟ ಮಾಡ್ತೇವೆ. ಅವರಿಗೆ ಎಚ್ಚರಿಕೆಯನ್ನು ಕೊಳ್ಳುತ್ತೀನಿ ನಾ BO ಅವರಿಗೆ. ಮಾನ್ಯ DDP ಅವರಿಗೆ ಗಮನಕ್ಕೆ ನಿಮ್ಮ ಮೀಡಿಯಾ ಮುಖಾಂತರ ಹೇಳ್ತೀನಿ. DDP ಅವ್ರಿಗೆ ಸಾಬ್ರಿಗೆ ಅವರು ಪಗಾರ ತೋತಾರೆ 1,05,000 ರೂಪಾಯಿ HM ಪಗಾರ. ಸರ್ಕಾರ ಪಗಾರ ತೊಂದು ಇವ್ರಿಗೆ ದಾರು ಸರಾಯಿ ಕುಡಿದು ಬಂದು ಇಲ್ಲಿ ಚುಕ್ಕಳು ಕಲ್ಸೋದು ಅಲ್ಲ ಅದು. ಶಾಲೆ ಅಂದ್ರೆ ದೇವ್ರ ಕೆಚ್ಚಿಗಿದ್ದಪ್ಪನೆ, ಊರನವ್ರು ಬರಲಿ ಬಿಡ್ಲಿ ಏನೇ ಮಾಡಲಿ. ಇವರು ವಿನಾಕಾರಣಪ್ಪ ಅಂದ್ರೆ ಎಡಮಾಸ ದಿನ ಇಲ್ಲಿ ಬುಕ್ನ ನೋಡಿದಿರಲ್ಲ, ಜೂನ್ 4 ಎಷ್ಟನೇ ತಾರೀಕಿನಿಂದ 4ನೇ ತಾರೀಕಿನಿಂದ ಇವತ್ತಿನವರೆಗೆ ತಕ್ಕ ಅವರು ಲೀವ್ ಮೇಗಾರ. ಒಬ್ಬ ಜವಾಬ್ದಾರಿ ಸ್ಥಾನದವನ HM ಏನು ಮಾನ್ಯ DDP ಅವರಿಗೆ ಗಮನಕ್ಕೆ ಹೇಳ್ತೀನಿ, ಇವ್ರಿಗೆ ಇಂಥವ್ರಿಗೆ HM ಇಡಬಾರ್ದು. ಬೋಣಿ ಗ್ರಾಮಸ್ಥರ ಪರವಾಗಿ ಪೂರ ಹೇಳ್ತೀನಿ ಸರ್, ಸಸ್ಪೆಂಡ್ ಆಗ್ಬೇಕು ಅವ್ರು, ಅತಿ ಶೀಘ್ರದಲ್ಲೇ ಸಸ್ಪೆಂಡ್ ಆಗ್ಬೇಕು. ಬಿ ಅವರಿಗೆ ನಮ್ಮ ಹೋಗಿ ನಮ್ಮ ಕಬೀರ್ ಪಟೇಲ್ ಮತ್ತು ಇವರು ಲೆಟರ್ ಕೊಟ್ರ ಸರ್, ಲೆಟರ್ ಕೊಟ್ರ ರಿಸೀವ್ಡ್ ಕೊಟ್ರ ಅವರು, ಆಲ್ರೆಡಿ ರಿಸೀವ್ಡ್ ಕೊಟ್ರ. ಅವರಿಗೆ ತೆಗಿ ಅಂತೇಳಿ ಇವರು ಎಲ್ಲ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಕೊಟ್ರ ಸರ್, ಆಲ್ರೆಡಿ ಕೊಟ್ರ. ಕೊಟ್ರು ಬಿ ಅವ್ರು ಏನು ಕ್ಯಾನೇ ತಂದಿಲ್ಲ. ಜ್ಯೋತಿ ಪಾಟೀಲ್ BO ಇದ್ದಾಗ ನನಗೆ ನನ್ನ ಮುಖಾಂತರ ಅವ್ರು ಫೋನ್ ಮಾಡಿ ಹೇಳಿದಾಗ ನಾ ಬಿ ದೂರವಾಣಿ ಮೂಲಕ ಹೇಳಿದ ಜ್ಯೋತಿ ಪಾಟೀಲ್ ಅವರು BO ಅವರಿಗೆ. ಈಗ ಅವ್ರ್ಯಾರೋ ಮತ್ತು ಈಗ ಯಾರು BO ನನಗೂ ಅಷ್ಟು ಮಾಹಿತಿ ಇಲ್ಲ. ಅವರು BO ಅವ್ರು ಬಿ ಏನು ಪರ್ಸೆಂಟೇಜ್ ತೋತಿರ್ಬೇಕು ಸರ್.
ಅವರು ತೊಂದಿ ಅದಕ್ಕೆ ಅಲ್ಲಿದಲ್ಲಿ ಅಫ್ಜಲ್ಪುರ ಆಫೀಸ್ ಲೆವೆಲ್ದಾಗ ತಿರುಗಾಡಿ ಕೊಡ್ತಿರ್ಬೇಕು ಕೈ ಮುಚ್ಚಿ ಬಿ ಅವರಿಗೆ, CRP ಅವರಿಗೆ. ಯಾರು CRP ಗಮನ ಹರಿಸಬೇಕು. CRP ಏನ ಸುಮ್ಮ ಅಲ್ಲಿ ಆಫೀಸ್ ಲೆವೆಲ್ ಸುಮ್ ಕುಂದ್ರಕ್ಕೆ ಪಗಾರ ಕೊಡಲ್ಲ ಅವ್ರಿಗೆ. ಗ್ರಾಮಸ್ಥರು ಒಮ್ಮೆ ಬಂದು ಕಂಪ್ಲೇಂಟ್ ಅರ್ಜಿ ಕೊಟ್ಟಾಗ ಬಿ ಅವರು, CRP ಅವರು, ಮ್ಯಾಗಿನ ಅಧಿಕಾರಿಗಳು ಬಂದು ಗ್ರಾಮಸ್ಥರ ಪರನಿಂದ ತಾವು ಬಂದು ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಮಾಡಿದಾಗ ತಾವು ಅವ್ರು ಏನೂ ಸಮಸ್ಯೆ ಆಗಲ್ಲ ಸರ್. ಗೋನಳ್ಯಾಗ ಇದು 3 ಸರಿ ಇತ್ತು. ನಾ ತಿಂಗಳ ಆಚೆ ಕಡೆ ಬಂದು ಹೋಗಿನಿ, ಬರ್ತಾರೆ ಎಲ್ಲ ಶಿಕ್ಷಕರು ಬರ್ತಾರ. ಇವ್ರು ಏನ್ ಮಾಡ್ತಾರ, ಚುಕ್ಕಳಿಗೆ ಹೊಟ್ಟೆ ಮ್ಯಾಗ ಕಾಲು ಇಳ್ತಾರ. ಅವ್ರು ಏನಾರು ಕಲ್ತಿ ಮುಂದಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಇವರು HMನೇ ಇಲ್ಲಪ್ಪ ಅಂದ್ರೆ ಆ ಶಿಕ್ಷಕರು ಏನ್ ಮಾಡ್ಬೇಕು ಸರ್? ಮೇನ್ ಮೇಟಿನ್ ಇಲ್ಲ ಅಂದ್ರೆ ಶಿಕ್ಷಕರು ಏನ್ ಮಾಡ್ಬೇಕು ಪಾಪ. ಅವ್ರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ 4 ಶಿಕ್ಷಕರು. ಇವಾಗ HM ಬಂದಿಲ್ಲ ಸರ್, ನಿಮ್ಮ ಮೆಡೆ ಮುಖಾಂತರ ಹೇಳ್ತೀನಿ ಸರ್, ಸಸ್ಪೆಂಡ್ ಆಗ್ಬೇಕು. ಏನು ಅತಿ ಶೀಘ್ರದಲ್ಲಿ DDP ಅವ್ರಿಗೆ ಮನವಿ ಮಾಡ್ಕೋತೀನಿ. ನಮ್ಮ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ BO ಆಫೀಸ್ಗೆ ಮುತ್ತಿಗೆ ಹಾಕ್ತೀನಿ ಅಂತೇಳಿ ಇದೊಂದು ಸವಾಲು ಹಾಕ್ತೀನಿ ಸರ್. ಈ ನನಗೆ 2 ದಿನದಾಗ ಇದು ಮಾಹಿತಿ ಬೇಕು ಸರ್. ಇಲ್ಲಪ್ಪ ಅಂದ್ರೆ ಅವ್ರಿಗೆ ಮುತ್ತಿಗೆ ಹಾಕೋದು ಗ್ಯಾರಂಟಿ ಸರ್. BO ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ. ನನ್ನ ಹೆಸರು ಲತೀಫ್ ಪಟೇಲ್ ಸಿದ್ನೂರ, ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಈ ಅವರಿಗೆ ಒಂದು BO ಅವರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ ಅಂತೇಳಿ 2 ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಾನು ಬಂದ್ ಕೇಸಿ ಹೆಡ್ ಮಾಸ್ತರ್ ಅವ್ರಿಗೆ ಹೇಳೀನಿ ರೀ. ಒಟ್ಟ ಕುಡ್ದು ಕೇಸಿ ಬಂದ್ ಕೇಸಿ ಶಾಲೆಗೆ ಒಟ್ಟ ಬರಲ್ರಿ ಇಲ್ಲಿ.
ಸರ್, ನಿಮ್ಮ ಹೆಸರು ರೀ?
ಭಾಷಾ ಪಟೇಲ್ ರೀ, ಬೋಗ್ನಳ್ಳಿ ರೀ, ಮೆಂಬರ್ ಇದ್ದೇನೆ ರೀ ಸದಸ್ಯ.
ಯಾವ ಊರು ರೀ? ಬೋದ್ನೂರಿ. ಸಮಸ್ಯೆ ಏನದ್ರಿ ಸರ್ ಇಲ್ಲಿ?
ಇಲ್ಲಿ ಏನು ಸಮಸ್ಯೆ ಅದ ಅಂದ್ರೆ ಅವ ಕುಡಿತಾನೆ ರೀ ಒಟ್ಟ ಹೆಡ್ ಮಾಸ್ತರ್ ರೀ.
ಹ್ಞೂ. ಯಾರು ಯಾರು? ಹ್ಞೂ.
ಹಾಂ, ಅವ್ರು ಬರಲ್ರಿ ಶಾಲೆಗೆ.
ಹ್ಞೂ.
ಎಷ್ಟು ಸರ್ತಿ ಬೈದಿದ್ದೇವ್ರು, ನಾನು ಬಂದು ಹೇಳಿದ್ರು ಕೇಳಿದ್ರಿ ಅವ.
ಹ್ಞೂ.
ಹಾಂ, ಮದ ಅವ ತಂದೆ ಹಳ್ಳಾಗತ್ತಾನ ರೀ ಅವ. ಹ್ಞೂ, ಭಾಳ ಸರ್ತಿ ಬೈದೇನಿ ರೀ ನಾನು. ಒಂದು ವರ್ಷ ಐತ್ರಿ ಅವ ಹಿಂಗೆ ಮಾಡ್ಲಾಗತ್ತಾನ ರೀ.
ಬರೋದೇ ಇಲ್ಲ.
ಹಾಂ ಹಾಂ ರೀ. ಬೇಗ ರಿಪೋರ್ಟ್ನು ಮಾಡಿದೇವ್ರಿ.
ನಾ ಮಾತಾಡ್ತೀನಿ, ಹೇಳ್ತೀನಿ ಸರ್.
ಹ್ಞೂ.
ಅದು ಸಿಲಾಕಿ ಅದು ಅವ ಒಟ್ಟ ಇಲ್ಲಿ ಬರಲ್ಲ ನೋಡ್ರಿ ಅವ.
ಈಗ ಅವನಿಗೆ ಏನು ಮಾಡ್ಬೇಕಂತ ಇದ್ರಿ ನೀವು?
ಅವನಿಗೆ ತೆಗೆದು ಬಿಡ್ಬೇಕ್ರಿ, ಸಸ್ಪೆಂಡ್ ಮಾಡ್ರಿ ಅವನಿಗೆ.
ಇಲ್ಲ, ಯಾಕಂದ್ರೆ ನೀವು BO ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕಾಗಿತ್ತು.
ತಿಳಿಸಿದೇವ್ರಿ ಸರ, ತಿಳಿಸಿದೇವ್ರಿ ಸರ, ತಿಳಿಸಿದ್ರು ಅವ್ರು ಗಮನಕ್ಕೆ ತಂದಿಲ್ರಿ.
ಹಾಂ.